ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪಠಿಸುತ್ತಿರುವುದು ಶ್ರೀ ಸಾಯಿನಾಥ ಕರಾವಲಂಬ ಸ್ತೋತ್ರ. ಈ ಸ್ತೋತ್ರವು ಶಿರಡಿ ಸಾಯಿನಾಥರ ಕರುಣೆ, ರಕ್ಷಣೆ ಮತ್ತು ಭಕ್ತಿ ತತ್ವವನ್ನು ವರ್ಣಿಸುತ್ತದೆ. ಶಿರಡಿ ಸಾಯಿಬಾಬಾರ ಕರಾವಲಂಬ ಸ್ತೋತ್ರ ಎಂದರೆ ನನ್ನ ಕೈ ಹಿಡಿ ಸಾಯಿನಾಥ, ನಿನ್ನ ಆಶ್ರಯದಿಂದ ನನ್ನ ಜೀವನ ದೋಣಿಯನ್ನು ದಾಟಿಸು ಎಂಬ ಪ್ರಾರ್ಥನೆಯ ರೂಪದ ದೇವಭಕ್ತಿ. ಈ ಸ್ತೋತ್ರವು ಭಕ್ತನ ಮನಸ್ಸಿನಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಸಮರ್ಪಣೆ ಎಂಬ ಮೌಲ್ಯಗಳನ್ನು ತುಂಬುವ ಶಕ್ತಿ ಹೊಂದಿದೆ. ಈಗ ಇದರ ಮಹತ್ವವನ್ನು ವಿವರವಾಗಿ ನೋಡೋಣ ಬನ್ನಿ. ಸಾಯಿಬಾಬಾರ ಕರಾವಲಂಬ ಸ್ತೋತ್ರವನ್ನು ಭಕ್ತಿ ಹಾಗೂ ನಂಬಿಕೆಯಿಂದ ಪಠಿಸಿದರೆ ಜೀವನದಲ್ಲಿ ಸಂಕಟಗಳು, ಭಯಗಳು, ದುಃಖಗಳು ಕ್ರಮೇಣ ದೂರವಾಗುತ್ತದೆ. ಸ್ತೋತ್ರದ ಪ್ರತಿಯೊಂದು ಶ್ಲೋಕವು ಬಾಬಾರ ಕರುಣೆಯನ್ನು ಸ್ಮರಿಸುತ್ತಾ ಮನಸ್ಸಿನಲ್ಲಿ ಶಾಂತಿ ತುಂಬುತ್ತದೆ. ಆತಂಕ, ಬೇಸರ ಅಥವಾ ಮಾನಸಿಕ ಒತ್ತಡದಲ್ಲಿದ್ದವರು ಇದನ್ನು ಪಠಿಸಿದರೆ ಧೈರ್ಯ ದೊರಕುತ್ತದೆ. ಬಾಬಾ ತಮ್ಮ ಭಕ್ತರ ಜೀವನದಲ್ಲಿ ಮಾರ್ಗದರ್ಶಕರಾಗಿ ನಿಲ್ಲುತ್ತಾರೆ. ಈ ಸ್ತೋತ್ರವನ್ನು ಓದಿದಾಗ ಅಥವಾ ಜಪಿಸಿದಾಗ ಮನಸ್ಸು ಸ್ಪಷ್ಟವಾಗುತ್ತದೆ. ನಾವೇನು ಮಾಡಬೇಕು ಎಂಬ ಸ್ಫೂರ್ತಿ ಒಳಗಿನಿಂದಲೇ ಬರುತ್ತದೆ. ನಾವೆಷ್ಟು ತಾಳ್ಮೆಯಿಂದ, ನಂಬಿಕೆಯಿಂದ ಬಾಬಾರನ್ನು ನೆನೆಯುತ್ತೇವೆಯೋ ಅಷ್ಟೇ ಶೀಘ್ರದಲ್ಲಿ ಫಲ ದೊರೆಯುತ್ತದೆ. ಸ್ತೋತ್ರದ ಪಠಣದ ಸಮಯದಲ್ಲಿ ಧೂಪ ದೀಪಗಳೊಂದಿಗೆ ಆರಾಧನೆ ಮಾಡಿದರೆ ಫಲ ಹೆಚ್ಚು. ಕನಿಷ್ಠ ಹನ್ನೊಂದು ಅಥವಾ ನಲವತ್ತ ಒಂಬತ್ತು ದಿನ ನಿರಂತರವಾಗಿ ಪಠಿಸಿದರೆ ವಿಶೇಷ ಫಲ ದೊರೆಯುತ್ತದೆ. Om sai ram ಎಂಬ ನಾಮ ಸ್ಮರಣೆ ಜೊತೆಗೆ ಸ್ತೋತ್ರ ಪಠಿಸಿದರೆ ಅತ್ಯಂತ ಶ್ರೇಷ್ಠ. ಸಾಯಿಬಾಬಾ ಕರಾವಲಂಬ ಸ್ತೋತ್ರ ಭಕ್ತನ ಜೀವನದಲ್ಲಿ ಬೆಳಕು ತುಂಬುವ ಮಂತ್ರ ಸಮಾನವಾದ ಸ್ತೋತ್ರ. ನಂಬಿಕೆ ಮತ್ತು ತಾಳ್ಮೆಯೊಂದಿಗೆ ಇದನ್ನು ಪಠಿಸಬೇಕು. ಬನ್ನಿ ಶ್ಲೋಕವನ್ನು ಪಠಿಸೋಣ.
ಶ್ರೀ ಸಾಯಿನಾಥ ಶಿರಡೀಶ ಭವಾಬ್ಧಿಚಂದ್ರ ಗೋದಾವರಿ ತೀರ್ಥ ಪುನೀತ ನಿವಾಸ ಯೋಗ್ಯ ಯೋಗೀಂದ್ರ ಜ್ಞಾನಗಣ ದಿವ್ಯ ಯತೀಂದ್ರ ಈಶ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ದತ್ತಾವತಾರ ತ್ರಿಗುಣಾತ್ಮ ತ್ರಿಲೋಕ್ಯ ಪೂಜ್ಯ ಅದ್ವೈತ ದ್ವೈತ ಸುಗುಣಾತ್ಮಕ ನಿರ್ಗುಣಾತ್ಮ ಸಾಕಾರ ರೂಪ ಸಕಲಾಗಮನ ತುಂಗ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ.
ನವರತ್ನ ಮುಕುಟಾಧರ ಶ್ರೀ ಸಾರ್ವಭೌಮ ಮಣಿರತ್ನ ದಿವ್ಯ ಸಿಂಹಾಸನಾರೂಢ ಮೂರ್ತೆ ದಿವ್ಯ ವಸ್ತ್ರಾಲಂಕೃತ ಗಂಧ ತಿಲಕ ಮೂರ್ತೆ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸೌಗಂಧ ಪುಷ್ಪಾಲಂಕೃತ ಮೋದಭರಿತ ಅವಿರಳ ಪದಾಂಜಲಿ ಘಟಿತ ಸುಪ್ರೀತ ಈಶ ನಿಶ್ಚಲಾನಂದ ಹೃದಯಾಂತರ ನಿತ್ಯ ತೇಜ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಭವನಾಮ ಸ್ಮರಣೆ ಕಂಕರ್ಯ ದೀನಬಂಧು ಪಂಚಬೀಜಾಕ್ಷರಿ ಜಪ ಮಂತ್ರ ಸಕಲೇಶ ಓಂಕಾರ ಶ್ರೀಕಾರ ಮಂತ್ರ ಪ್ರಿಯ ಮೋಕ್ಷದಾಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಕರುಣಾಚರಣಾಶ್ರಿತ ವರದಾತ ಸಾಂದ್ರ ಗುರುಭಕ್ತಿ ಗುರುಬೋಧ ಗುರುಜ್ಞಾನದಾತ ಗುರು ಅನುಗ್ರಹ ಶಕ್ತಿ ಪರತತ್ವ ಪ್ರದೀಪ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಿಂಬವೃಕ್ಷಛಾಯ ನಿತ್ಯ ಯೋಗಾನಂದ ಮೂರ್ತೆ ಗುರುಪದ್ಯ ಧ್ಯಾನಘನ ದಿವ್ಯ ಜ್ಞಾನ ಭಾಗ್ಯ ಗುರು ಪ್ರದಕ್ಷಿಣೆ ಯೋಗ ಫಲ ಸಿದ್ಧಿದಾಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಪ್ರೇಮ ಗುಣ ಸಾಂದ್ರ ಮೃದುಭಾಷಣ ಪ್ರಿಯದ ಸದ್ಭಾವ ಸದ್ಭಕ್ತಿ ಸಮತಾನುರಕ್ತಿ ಈಶ ಸುಜ್ಞಾನ ವಿಜ್ಞಾನ ಸದ್ಗ್ರಂಥ ಶ್ರವಣ ವಿನೋದ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಿಗಮಾಂತ ನಿತ್ಯ ನಿರವಂದ್ಯ ನಿರ್ವಿಕಾರ ಸಂಸೇವಿತ ನಂದ ಸರ್ವೇ ತ್ರಿಲೋಕನಾಥ ಸಂಸಾರ ಸಾಗರ ಸಮುದ್ಧರ ಸನತುಂಗ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸಾಧು ಸ್ವರೂಪ ಸಂತತ ಸದಾನಂದ ರೂಪ ಶಾಂತಗುಣ ಸತ್ವಗುಣ ಸೌಖ್ಯತಾ ಭಾವ ಈಶ ಸಹನಾ ಶ್ರದ್ಧಾ ಭಕ್ತಿ ವಿಶ್ವಾಸ ವಿಸ್ತೃತಾಂಗ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಿತ್ಯಾಗ್ನಿಹೋತ್ರ ನಿಗಮಾಂತ್ಯ ವೇದ್ಯ ವಿಶ್ವೇಶ ಮಧುಕರಾನಂದ ನಿರತನ್ನದಾನಶೀಲ ಪಂಕ್ತಿ ಭೋಜನ ಪ್ರಿಯ ಪೂರ್ಣಕುಂಭಾನ್ನದಾತ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸಲಿಲ ದೀಪಜ್ಯೋತಿ ಪ್ರಭವ ವಿಭ್ರಮಾನ ಪಂಚಭೂತಾದಿ ಭಯಕಂಪಿತ ಸ್ತಬ್ಧಿತಾತ್ಮಂ ಕಾರ್ಕೋಟಕಾದಿ ಸರ್ಪವಿಷ ಜ್ವಾಲ ನಿರ್ಮೂಲ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಅಜ್ಞಾನ ತಿಮಿರ ಸಂಹಾರ ಸಮುದ್ರೋತ್ತುಂಗ ವಿಜ್ಞಾನ ವೇದ್ಯ ವಿದಿತಾತ್ಮಕ ಸಂಭವಾತ್ಮಂ ಜ್ಞಾನ ಪ್ರಬೋಧ ಹೃದಯಾಂತರ ದಿವ್ಯ ನೇತ್ರ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ.
ಜ್ಞಾನ ಪ್ರಬೋಧ ಹೃದಯಾಂತರ ದಿವ್ಯ ನೇತ್ರ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಅಜ್ಞಾನ ತಿಮಿರ ಸಂಹಾರ ಸಮುದ್ರೋತ್ತಂಗ ವಿಜ್ಞಾನ ವೇದ್ಯ ವಿದಿತಾತ್ಮಕ ಸಂಭವಾತ್ಮಂ. ಪ್ರತ್ಯಕ್ಷ ದೃಷ್ಟಾಂತ ನಿದರ್ಶನ ಸಾಕ್ಷಿರೂಪ ಏಕಾಗ್ರಚಿತ್ತ ಭಕ್ತಿ ಸಂಕಲ್ಪ ಭಾಷಿತಾಂಗ ಶರಣಾಗತ ಭಕ್ತಜನ ಕಾರುಣ್ಯಮೂರ್ತಿ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸಂತಾಪ ಸಂಶಯ ನಿವಾರಣ ನಿರ್ಮೂಲಾತ್ಮ ಸಂತಾನ ಸೌಭಾಗ್ಯ ಸಂಪದ ವರಪ್ರದಾತ ಆರೋಗ್ಯ ಫಲದಾಯಕ ವಿಭೂತಿ ವೈದ್ಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಧರಣೀತಲ ದುರ್ಭರ ಸಂಕಟ ವಿಧ್ವಂಸ ಗ್ರಹದೋಷ ಋಣಗ್ರಸ್ತ ಶತ್ರುಭಯನಾಶ ದಾರಿದ್ರ್ಯ ಪೀಡಿತ ಗಣಜಾಡ್ಯೋಪಶಮನ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಗತಜನ್ಮ ಫಲದುರ್ಭರ ದೋಷ ವಿದೂರ ಚರಿತಾರ್ಥ ಪುಣ್ಯಫಲ ಸಿದ್ಧಿ ಯೋಗ್ಯದಾಯ ಇಹಲೋಕ ಭವಭಯ ವಿನಾಶ ಭವಾತ್ಮ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಾಸ್ತಿಕವಾದ ತರ್ಕ ವಿತರ್ಕ ಖಂಡಿತಾಂಗ ಅಹಂ ಅಹಂಕಾರಾಭಿಮಾನಂ ದರ್ಪನಾಶಂ ಆಸ್ತಿಕವಾದ ವಿಬುಧ ಜನ ಸಂಭ್ರಮಾಣ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸದ್ಭಕ್ತಿ ಜ್ಞಾನ ವೈರಾಗ್ಯ ಮಾರ್ಗಯುತ ಬೋಧ ನಾದ ಬ್ರಹ್ಮಾನಂದ ದಿವ್ಯ ನಾಟ್ಯಾಚಾರ್ಯ ಈಶ ಸಂಕೀರ್ತನಾನಂದ ಸ್ಮರಣ ಕೈವಲ್ಯನಾಥ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಶ್ರೀ ಸಾಯಿನಾಥ ಕರಾವಲಂಬಂ ಸ್ತೋತ್ರಂ ಸಮರ್ಪಯಾಮಿ.
ಶ್ರೀ ಸಾಯಿನಾಥ ಶಿರಡೀಶ ಭವಾಬ್ಧಿಚಂದ್ರ ಗೋದಾವರಿ ತೀರ್ಥ ಪುನೀತ ನಿವಾಸ ಯೋಗ್ಯ ಯೋಗೀಂದ್ರ ಜ್ಞಾನಗಣ ದಿವ್ಯ ಯತೀಂದ್ರ ಈಶ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ದತ್ತಾವತಾರ ತ್ರಿಗುಣಾತ್ಮ ತ್ರಿಲೋಕ್ಯ ಪೂಜ್ಯ ಅದ್ವೈತ ದ್ವೈತ ಸುಗುಣಾತ್ಮಕ ನಿರ್ಗುಣಾತ್ಮ ಸಾಕಾರ ರೂಪ ಸಕಲಾಗಮನ ತುಂಗ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ.
ನವರತ್ನ ಮುಕುಟಾಧರ ಶ್ರೀ ಸಾರ್ವಭೌಮ ಮಣಿರತ್ನ ದಿವ್ಯ ಸಿಂಹಾಸನಾರೂಢಮೂರ್ತೆ ದಿವ್ಯ ವಸ್ತ್ರಾಲಂಕೃತ ಗಂಧತಿಲಕಮೂರ್ತೆ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸೌಗಂಧ ಪುಷ್ಪ ಮಾಲಾಂಕೃತ ಮೋದಭರಿತ ಅವಿರಳ ಪದಾಂಜಲಿ ಘಟಿತ ಸುಪ್ರೀತ ಈಶಾ ನಿಶ್ಚಲಾನಂದ ಹೃದಯ ನಿರಂತರ ನಿತ್ಯ ತೇಜ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಭಾವನಾಮ ಸ್ಮರಣೆ ಕೈಂಕರ್ಯ ದೀನಬಂಧೋ ಪಂಚಬೀಜಾಕ್ಷರಿ ಜಪಮಂತ್ರ ಸಕಲೇಶ ಓಂಕಾರ ಶ್ರೀಕಾರ ಮಂತ್ರ ಪ್ರಿಯ ಮೋಕ್ಷದಾಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಕರುಣಾಚರಣಾಶ್ರಿತ ವರದಾತ ಸಾಂದ್ರ ಗುರುಭಕ್ತಿ ಗುರುಬೋಧ ಗುರುಜ್ಞಾನದಾತ ಗುರು ಅನುಗ್ರಹ ಶಕ್ತಿ ಪರತತ್ವ ಪ್ರದೀಪ ಶ್ರೀ ಸಾಯಿನಾಥ ಮಮ ದೇಹಿ ಕರು ಕರಾವಲಂಬಂ. ಕರುಣಾಚರಣಾಶ್ರಿತ ವರದಾತ ಸಾಂದ್ರ ಗುರುಭಕ್ತಿ ಗುರುಬೋಧ ಗುರುಜ್ಞಾನದಾತ ಗುರು ಅನುಗ್ರಹ ಶಕ್ತಿ ಪರತತ್ವ ಪ್ರದೀಪ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಿಂಬವೃಕ್ಷಛಾಯ ನಿತ್ಯ ಯೋಗಾನಂದಮೂರ್ತೆ ಗುರು ಪದ್ಮಧ್ಯಾನಘನ ದಿವ್ಯ ಜ್ಞಾನಭಾಗ್ಯ ಗುರು ಪ್ರದಕ್ಷಿಣ ಯೋಗ ಫಲಸಿದ್ಧಿದಾಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಪ್ರೇಮಗುಣಸಾಂದ್ರ ಮೃದು ಭಾಷಣ ಪ್ರಿಯಾದ ಸದ್ಭಾವಸಕ್ತಿ ಸದ್ಭವಶಕ್ತಿ ಸಮಾನುರಕ್ತಿ ಈಶಾ ಸುಜ್ಞಾನ ವಿಜ್ಞಾನ ಸದ್ಗ್ರಂಥ ಶ್ರವಣ ವಿನೋದ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಿಗಮಾಂತ ನಿತ್ಯ ನಿರಾವಂದ್ಯ ನಿರ್ವಿಕಾರ ಸಂಸೇವಿತಾನಂದ ಸರ್ವೇ ತ್ರಿಲೋಕನಾಥ ಸಂಸಾರ ಸಾಗರ ಸಮುದ್ಧರನು ತುಂಗ ಸಾ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸಾಧು ಸ್ವರೂಪ ಸಂತತ ಸದಾನಂದ ರೂಪ ಶಾಂತಗುಣ ಸತ್ವಗುಣ ಸಖ್ಯತಾ ಭಾವ ಈಶಾ ಸಹನಾ ಶ್ರದ್ಧಾ ಭಕ್ತಿ ವಿಶ್ವಾಸ ವಿಶ್ರಾಂಗ ಶ್ರೀ ಸಾಯಿನಾಥ ಮಮ ದೇವಿ ಕರಾವಲಂಬಂ.
ನಿತ್ಯಗ್ನಿಹೋತ್ರ ನಿಗಮಾಂತ್ಯವೇದ ವಿಜ್ಞೇಶ ಮಧು ಮಧುಕರಾನಂದ ನಿರತಾನ್ನದಾನಶೀಲ ಪಂಕ್ತಿ ಭೋಜನ ಪ್ರಿಯ ಪೂರ್ಣ ಕುಂಭನ್ನದಾತ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ.
ಲೀಲ ದೀಪಜ್ಯೋತಿ ಪ್ರಭವ ವಿಭ್ರಮಾನ ಪಂಚಭೂತಾದಿಭಯಕಂಪಿತ ಸ್ತಬ್ಧಿತಾತ್ಮ ಕಾರ್ಕೋಟಕಾದಿ ಸರ್ಪವಿಷಜ್ವಾಲ ನಿರ್ಮೂಲ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಅಜ್ಞಾನತಿಮಿರ ಸಂಹಾರ ಸಮುದ್ರತಾಂಗ ವಿಜ್ಞಾನ ವೇದ ವಿದಿತಾತ್ಮಕ ಸಂಭವಾತ್ಮ ಜ್ಞಾನ ಪ್ರಮೋದ ಹೃದಯಾಂತರ ದಿವ್ಯನೇತ್ರ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಪ್ರತ್ಯಕ್ಷ ದುಷ್ಟಾಂತ ನಿದರ್ಶನ ಸಾಕ್ಷಿ ರೂಪ ಏಕಾಗ್ರ ಚಿತ್ತ ಭಕ್ತಿ ಸಂಕಲ್ಪ ಭಾಷಿತಾಂಗ ಶರಣಾಗತ ಭಕ್ತಿ ಜನ ಕಾರುಣ್ಯಮೂರ್ತೆ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸಂತಾಪ ಸಂಶಯ ನಿವಾರಣ ನಿರ್ಮಲಾತ್ಮಂ ಸಂತಾನ ಸೌಭಾಗ್ಯ ಸಂಪದ ವರಪ್ರದಾತ ಆರೋಗ್ಯ ಭಾಗ್ಯ ಫಲದಾಯಕ ವಿಭೂತಿ ವೈದ್ಯ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಧರಣೀತಲ ದುರ್ಬಲ ಸಂಕಟ ವಿದ್ವಾಂಸ ಗ್ರಹದೋಷ ಋಣಗ್ರಸ್ತ ಶತ್ರುಭಯನಾಶ ದಾರಿದ್ರ್ಯ ಪೀಡಿತ ಗಣಜಾಡ್ಯ ಉಪಶಮನ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಗತಜನ್ಮ ಫಲ ದುರ್ಬಲ ದೋಷ ವಿದೂರ ಚರಿತಾರ್ಥ ಪುಣ್ಯ ಫಲ ಸಿದ್ಧಿ ಯೋಗ್ಯದಾಯ ಇಹಲೋಕ ಭವಭಯ ವಿನಾಶ ಭಾವಾತ್ಮ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ನಾಸ್ತಿಕವಾದ ತರ್ಕ ವಿತರ್ಕ ಖಂಡಿತಾಂಗ ಅಹಂ ಅಹಂಕಾರ ಅಭಿಮಾನ ದರ್ಪನಾಶ ಆಸ್ತಿಕವಾದ ವಿಬುಧ ಜನ ಸಂಭ್ರಮಾನ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಸದ್ಭಕ್ತಿ ಜ್ಞಾನ ವೈರಾಗ ಮಾರ್ಗಹಿತ ಬೋಧ ನಾದ ಬ್ರಹ್ಮಾನಂದ ದಿವ್ಯ ನಾಟ್ಯಾಚಾರ್ಯ ಈಶಾ ಸಂಕೀರ್ತನಾನಂದ ಸ್ಮರಣ ಕೈವಲ್ಯನಾಥ ಶ್ರೀ ಸಾಯಿನಾಥ ಮಮ ದೇಹಿ ಕರಾವಲಂಬಂ. ಶ್ರೀ ಸಾಯಿನಾಥ ಕರಾವಲಂಬ ಸ್ತೋತ್ರಂ ಸಮರ್ಪಯಾಮಿ.
ಯಾರು ಈ ಸ್ತೋತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪಠಿಸುತ್ತಾರೋ ಅವರಿಗೆ ಸಾಯಿನಾಥನ ಕೃಪೆ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಎಲ್ಲ ಇಷ್ಟಾರ್ಥಗಳು ದೊರೆಯುತ್ತದೆ. ದಿನವೂ ಈ ಸ್ತೋತ್ರವನ್ನು ಓದಿದರೆ ಭಯ, ದುಃಖ, ರೋಗ, ದಾರಿದ್ರ್ಯ ಎಲ್ಲವೂ ದೂರವಾಗುತ್ತದೆ. ಮನೆಗೆ ಶಾಂತಿ, ಆರೋಗ್ಯ ಮತ್ತು ಸಂತೋಷ ಬರುತ್ತದೆ. ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯ ದೊರೆಯುತ್ತದೆ. ಧನ್ಯವಾದಗಳು.